ರಾಜ್ಯದ ಅಭಿವೃದ್ಧಿಗೆ ವೇಗ ಕೊಡೋದಕ್ಕೆ ಹೆಚ್ಚುವರಿ ಡಿಸಿಎಂ ಬೇಕು ಅಂತಲ್ಲ, ಡಿಸಿಎಂ ಶಿವಕುಮಾರ್ ಅವರ ವೇಗಕ್ಕೆ ಕಡಿವಾಣ ಹಾಕೋದಕ್ಕೆ, ಅವರು ಮುಖ್ಯಮಂತ್ರಿ ಕುರ್ಚಿಗೆ ಬಂದು ಕೂರದಂತೆ ಮೂಗುದಾರ ಹಾಕೋದಕ್ಕೆ ಹೆಚ್ಚುವರಿ ಡಿಸಿಎಂಗಳ ಕೂಗು ಮತ್ತೊಮ್ಮೆ ಶುರುವಾಗಿದೆ. ಲೋಕಸಭೆ ಚುನಾವಣೆಗೆ ಮುಂಚೆನೇ ಕೂಗಿತ್ತು. ಆಗ ಉಪಮುಖ್ಯಮಂತ್ರಿಗಳು ಗರ್ಜಿಸಿ ಯಾರಾದರೂ ಇದನ್ನ ಸಾರ್ವಜನಿಕವಾಗಿ ಚರ್ಚೆ ಮಾಡಿದರೆ ಹುಷಾರ್ ಅಂತ ಹೇಳಿದ್ರು. ಲೋಕಸಭೆ ಚುನಾವಣೆಯ ಸೋಲಿನ ನಂತರ ಅವರ ಗರ್ಜನೆ ಕ್ಷೀಣವಾಗಿದೆ. ಅವರು ಗುಟ್ರು ಹಾಕಿದ್ರು ಕೂಡ ಕೇಳೋ ಸ್ಥಿತಿನಲ್ಲಿ ಯಾರೂ ಇಲ್ಲ. ಅವ್ರು ಹೇಳಿದ್ರು, ಬಹಿರಂಗವಾಗಿ ಚರ್ಚೆ ಮಾಡಿದ್ರೆ ಶಿಸ್ತು ಕ್ರಮ ಎದುರಿಸಬೇಕಾಗತ್ತೆ ಅಂತ ಹೇಳಿ. ಈಗ ಎಲ್ಲರೂ ಚರ್ಚೆ ಮಾಡ್ತವ್ರೆ, ಎಲ್ಲಿದೆ ಶಿಸ್ತು ನಮಗೆ ಗೊತ್ತಿಲ್ಲ. ನಾವು ಇಂಧನ ನೀತಿ, ಜನವಿರೋಧಿ ನೀತಿ ವಿರುದ್ಧ ಅವರ ಆದಾಯ ಕ್ರೋಢೀಕರಣಕ್ಕೆ ಕೊಟ್ಟಿರೋ ಸಲಹೆ ಮನೆ ಹಾಳು ಸಲಹೆ. ಆ ಮನೆ ಹಾಳು ಸಲಹೆಗೆ ಕೊಡೋದಕ್ಕೆ ಅವ್ರಿಗೆ ದುಡ್ಡು, ಮನೆ ಹಾಳು ಸಲಹೆ ಕೊಡೋಕ್ಕೆ. ಈ ಯಾವುದಕ್ಕೂ ಪರಿಹಾರ ಕೊಡಬೇಕು ಅನ್ನೋ ಚಿಂತನೆ ಕಾಂಗ್ರೆಸ್ ಪಾರ್ಟಿಗೂ ಇಲ್ಲ, ಅವರ ಸಚಿವ ಸಂಪುಟಕ್ಕೂ ಇಲ್ಲ. ಅವ್ರ ಸಚಿವ ಸಂಪುಟದ ಚಿಂತೆ ಏನು ಅಂದರೆ, ಡಿಸಿಎಂ ಎಷ್ಟಿರಬೇಕು, ಯಾವ್ಯಾವ ಜಾತಿಗಿರಬೇಕು ಅನ್ನೋದು ಅವ್ರ ಚಿಂತೆ. ರಾಜ್ಯದ ಅಭಿವೃದ್ಧಿಗೆ ವೇಗ ಕೊಡೋದಕ್ಕೆ ಹೆಚ್ಚುವರಿ ಡಿಸಿಎಂ ಬೇಕು ಅಂತಲ್ಲ, ಡಿಸಿಎಂ ಶಿವಕುಮಾರ್ ಅವರ ವೇಗಕ್ಕೆ ಕಡಿವಾಣ ಹಾಕೋದಕ್ಕೆ, ಅವರು ಮುಖ್ಯಮಂತ್ರಿ ಕುರ್ಚಿಗೆ ಬಂದು ಕೂರದಂತೆ ಮೂಗುದಾರ ಹಾಕೋದಕ್ಕೆ ಹೆಚ್ಚುವರಿ ಡಿಸಿಎಂಗಳ ಕೂಗು ಮತ್ತೊಮ್ಮೆ ಶುರುವಾಗಿದೆ. ಲೋಕಸಭೆ ಚುನಾವಣೆಗೆ ಮುಂಚೆನೇ ಕೂಗಿತ್ತು. ಆಗ ಉಪಮುಖ್ಯಮಂತ್ರಿಗಳು ಗರ್ಜಿಸಿ ಯಾರಾದರೂ ಇದನ್ನ ಸಾರ್ವಜನಿಕವಾಗಿ ಚರ್ಚೆ ಮಾಡಿದರೆ ಹುಷಾರ್ ಅಂತ ಹೇಳಿದ್ರು. ಲೋಕಸಭೆ ಚುನಾವಣೆಯ ಸೋಲಿನ ನಂತರ ಅವರ ಗರ್ಜನೆ ಕ್ಷೀಣವಾಗಿದೆ. ಅವರು ಗುಟ್ರು ಹಾಕಿದ್ರು ಕೂಡ ಕೇಳೋ ಸ್ಥಿತಿನಲ್ಲಿ ಯಾರೂ ಇಲ್ಲ. ಅವ್ರು ಹೇಳಿದ್ರು, ಬಹಿರಂಗವಾಗಿ ಚರ್ಚೆ ಮಾಡಿದ್ರೆ ಶಿಸ್ತು ಕ್ರಮ ಎದುರಿಸಬೇಕಾಗತ್ತೆ ಅಂತ ಹೇಳಿ. ಈಗ ಎಲ್ಲರೂ ಚರ್ಚೆ ಮಾಡ್ತವ್ರೆ, ಎಲ್ಲಿದೆ ಶಿಸ್ತು ನಮಗೆ ಗೊತ್ತಿಲ್ಲ. ನಾವು ಇಂಧನ ನೀತಿ, ಜನವಿರೋಧಿ ನೀತಿ ವಿರುದ್ಧ ಅವರ ಆದಾಯ ಕ್ರೋಢೀಕರಣಕ್ಕೆ ಕೊಟ್ಟಿರೋ ಸಲಹೆ ಮನೆ ಹಾಳು ಸಲಹೆ. ಆ ಮನೆ ಹಾಳು ಸಲಹೆಗೆ ಕೊಡೋದಕ್ಕೆ ಅವ್ರಿಗೆ ದುಡ್ಡು, ಮನೆ ಹಾಳು ಸಲಹೆ ಕೊಡೋಕ್ಕೆ. ಈ ಯಾವುದಕ್ಕೂ ಪರಿಹಾರ ಕೊಡಬೇಕು ಅನ್ನೋ ಚಿಂತನೆ ಕಾಂಗ್ರೆಸ್ ಪಾರ್ಟಿಗೂ ಇಲ್ಲ, ಅವರ ಸಚಿವ ಸಂಪುಟಕ್ಕೂ ಇಲ್ಲ. ಅವ್ರ ಸಚಿವ ಸಂಪುಟದ ಚಿಂತೆ ಏನು ಅಂದರೆ, ಡಿಸಿಎಂ ಎಷ್ಟಿರಬೇಕು, ಯಾವ್ಯಾವ ಜಾತಿಗಿರಬೇಕು ಅನ್ನೋದು ಅವ್ರ ಚಿಂತೆ.